Heart ಅಟ್ಯಾಕ್ಸ್ನಿಂದ ಸಾವನ್ನಪ್ತಾ ಇರುವಂಥವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ಬೆಂಗಳೂರಿನಲ್ಲಿ ಕೂಡ ಇದೀಗ ಒಂದು ಪ್ರಕರಣ ಬೆಳಕಿಗೆ ಬಂದಿರುವಂಥದ್ದು. ಬೆಂಗಳೂರಿನಲ್ಲಿ ಹಾರ್ಟ್ ಅಟ್ಯಾಕ್ನಿಂದ ರೈತನೋರ್ವ ದುರ್ಮರಣ ಹೊಂದಿದ್ದಾನೆ. ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಗೆ ಆಗಮಿಸುವಾಗ ರೈತ ಸಾವನ್ನಪ್ಪಿದ್ದಾರೆ. ಗುಂಡ್ಲಪೇಟೆಯ ರೈತ ಈಶ್ವರ್ ಮೃತ ದುರ್ದೈವಿ. ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣದ ರಸ್ತೆಯಲ್ಲಿ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಗುಂಡ್ಲಪೇಟೆಯಿಂದ ಬೆಂಗಳೂರಿಗೆ ರೈಲಿನಲ್ಲಿ ಬಂದಿದ್ದಂತಹ ರೈತ ರೈಲು ಇಳಿದು ಹೊರಬರುವಾಗ ಅಸ್ವಸ್ಥನಾಗಿ ಕುಸಿದು ಬಿದ್ದಿದ್ದ. ಕೂಡಲೇ ರೈತನಿಗೆ ಪೊಲೀಸರಿಂದ ಸಿಪಿಆರ್ ಮಾಡಲು ಪ್ರಯತ್ನ ಪಟ್ಟಿದ್ದಾರೆ. ನಂತರ ಖಾಸಗಿ ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆ ರೈತ ಸಾವನ್ನಪ್ಪಿದ್ದಾರೆ. ಕಾಟನ್ಪೇಟೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಇದೀಗ ಮತ್ತೊಂದು ಹಾರ್ಟ್ ಅಟ್ಯಾಕ್ನ ಪ್ರಕರಣ ಬೆಳಕಿಗೆ ಬರ್ತಾ ಇದೆ. ರೈತನೋರ್ವ ದುರ್ಮರಣ ಹೊಂದಿದ್ದಾರೆ. ಫ್ರೀಡಂ ಪಾರ್ಕ್ಗೆ ಪ್ರತಿಭಟನೆಗೆ ಆಗಮಿಸ್ತಾ ಇದ್ರು ರೈತ, ಗುಂಡ್ಲಪೇಟೆಯ ರೈತ ಈಶ್ವರ್ ಮೃತ ದುರ್ದೈವಿ. ರೈಲ್ವೆ ನಿಲ್ದಾಣದಲ್ಲಿ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಗುಂಡ್ಲಪೇಟೆಯಿಂದ ರೈಲಿನಲ್ಲಿ ಬಂದರು ಬೆಂಗಳೂರಿಗೆ, ಇಳಿದು ಹೋಗುವಾಗ ಸುಸ್ತಾಗಿ ಕುಸಿದು ಬಿದ್ದರು. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಹಾರ್ಟ್ ಅಟ್ಯಾಕ್ಸ್ನ ಸಾವಿನ ಸಂಖ್ಯೆ ದಿನದಿಂದ ದಿನಕ್ಕೆ ಏರ್ತಾ ಇರುವಂಥದ್ದು. ಇದೀಗ ಬೆಂಗಳೂರಿನ ಸರ್ದಿ. ಫ್ರೀಡಂ ಪಾರ್ಕ್ನ ಪ್ರತಿಭಟನೆಗೆ ಆಗಮಿಸ್ತಾ ಇದ್ದಂಥ ಗುಂಡ್ಲುಪೇಟೆಯ ಒಬ್ಬ ರೈತ ರೈಲ್ವೆ ನಿಲ್ದಾಣದ ರಸ್ತೆಯಲ್ಲಿ ಕುಸಿದು ಬಿದ್ದು ಈ ರೀತಿಯಾಗಿ ಸುಸ್ತಾಗಿ ಬೀಳ್ತಾರೆ. ಪೊಲೀಸರು ಸಿ ಪಿ ಆರ್ ಮಾಡಿಸಿದ್ರು ಕೂಡ ಆಸ್ಪತ್ರೆಗೆ ಮಾರ್ಗ ಮಧ್ಯೆ ಸಾಗಿಸುವಾಗ ಸಾವನ್ನಪ್ಪಿದ್ದಾರೆ. ಏನಾಗಿದೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ.
ಎಸ್ ಸಂತೋಷ್, ಈಗಾಗಲೇ ನಾವು ನೋಡ್ತಾ ಇರ್ಬೋದು, ಬೆಂಗಳೂರು ಸೇರಿದಂತೆ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ, ಅದರಲ್ಲೂ ಪ್ರಮುಖವಾಗಿ ಹಾಸನ ಜಿಲ್ಲೆಯಲ್ಲಿ ಅತಿ ಹೆಚ್ಚು heart attack ಸಾವಾಗಿರುವಂತದ್ದು ಕಂಡು ಬಂದಿರುವಂತದ್ದು. ಆದ್ರೆ ಈಗ ಬೆಂಗಳೂರಿನಲ್ಲೂ ಕೂಡ ಸರ್ವೆ ಶುರುವಾಗಿರುವಂತದ್ದು. ಏನು ಇಂದು ಬೆಳಿಗ್ಗೆ ರೈತರು ಏನು ದೇವನಹಳ್ಳಿ ಒಂದು ಭೂಮಿ ಸ್ವಾಧೀನಕ್ಕೆ ಸರ್ಕಾರ ಕೈ ಹಾಕಿದ್ದು, ಅದರ ವಿರುದ್ಧ ರೈತರು ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಪ್ರತಿಭಟನೆ ಇಟ್ಕೊಂಡಿದ್ರು. ಪ್ರತಿಭಟನೆಗೆ ಗುಂಡ್ಲುಪೇಟೆಯಿಂದ ಆಗಮಿಸಿದಂತ ಈಶ್ವರನ ರೈತ ಬೆಳಿಗ್ಗೆ ರೈಲ್ವೆ ನಿಲ್ದಾಣದಲ್ಲಿ ಗುಂಡ್ಲುಪೇಟೆಯಿಂದ ಬೆಂಗಳೂರು ಬಂದಾಗ ರೈಲ್ವೆ ನಿಲ್ದಾಣದಲ್ಲಿ ಕುಸಿದು ಬಿದ್ದಿರುವಂತದ್ದು. ಕುಸಿದು ಬಿದ್ದಾಗ ಸ್ಥಳೀಯರು ಹಾಗೂ ಅಲ್ಲಿ ಸ್ಥಳೀಯ ಪೊಲೀಸರು ಕೂಡ ಏನೋ ಒಂದು ಖಾಸಗಿ ಆಸ್ಪತ್ರೆಗೆ ಸೇರ್ತಾರೆ. ಆದ್ರೆ ದಾರಿ ಮಧ್ಯೆನೇ ಅವರು ಒತ್ತು ನಿಲ್ಲಿಸಿರ್ತಾರೆ. ಪ್ರಾಥಮಿಕ ತನಿಖೆ ಮಾಡಿದಾಗ ಏನು heart attack ಆಗಿದೆ ಅಂತ ಕೂಡ ಮೇಲ್ನೋಟಕ್ಕೆ ಕಂಡು ಬಂದಿರುವಂತದ್ದು. ಈಗಾಗಲೇ ವೈದ್ಯರು ಕೂಡ ಮಾಹಿತಿ ಕೊಟ್ಟಿರುವಂತದ್ದು heart attack ಇಂದ ಸತ್ತಿದ್ದಾರೆ ಅಂತಾನು ಕೂಡ. ಅಂದ್ರೆ ಎಲ್ಲೋ ಒಂದ್ ಕಡೆ heart attack ಈಗ ಮತ್ತೆ ಬೆಂಗಳೂರು ಕೂಡ ಶುರು ಆಗ್ತಿದೆಯಾ, ಏನ್ ವಾತಾವರಣ ಚೇಂಜ್ ಆಗಿ ಅಥವಾ ತಿನ್ನೋ ವಸ್ತುಗಳು ತಿನ್ನೋ ಪದಾರ್ಥಗಳ ಮೇಲೆ ಒಂದ್ ರೀತಿಯಲ್ಲಿ ಎಫೆಕ್ಟ್ ಕೊಡ್ತಾ ಇದೆ ಅನ್ನೋ ಕೂಡ ಪ್ರಶ್ನೆ ಆಗಿರುವಂತದ್ದು Sachin.
Yes, thank you Mahesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.